ಕೋಲಾರದಲ್ಲಿ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಸಂಭ್ರಮ. ಜಿಲ್ಲಾ ಉಸ್ತುವಾರಿ ಸಚಿವ ಭೈರತಿ ಸುರೇಶ್ ರವರಿಂದ ಧ್ವಜಾರೋಹಣ ನಡೆದಿದೆ. ಕೋಲಾರ ಜಿಲ್ಲಾ ಕ್ರೀಡಾಂಗಣದಲ್ಲಿ ಈ ಒಂದು ಕಾರ್ಯಕ್ರಮ ನಡೆದಿದ್ದು, ವಿವಿಧ ತಂಡಗಳಿಂದ ಪಥಸಂಚಲನ ಕೂಡ ನಡೆಯಿತು. ಇನ್ನು ತೆರೆದ ವಾಹನದಲ್ಲಿ ಸಚಿವರು ಗೌರವ ವಂದನೆಯನ್ನು ಸ್ವೀಕರಿಸಿದ್ದಾರೆ.
ಮುಂದಾಳತ್ವದ ನಾಗರಿಕ ಪೊಲೀಸ್ ತಂಡ. ಎಲ್ಲ ತಂಡಗಳು ಜೋರ ಚಪ್ಪಾಳೆ ಕೊಡಿ ಪ್ಲೀಸ್. ಗೌರವ ರಕ್ಷೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಮಾನ್ಯ ಸಚಿವರು ಗೌರವ ರಕ್ಷೆಯನ್ನು ಸ್ವೀಕರಿಸ್ತಾ ಇದ್ದಾರೆ. ಮಹಿಳಾ ಪೊಲೀಸ್ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ ಡಬ್ಲ್ಯೂ ಪಿ ಎಸ್ I ಭಾರತೀರವರು. ನಂತರ ನಾವು ಕಾಣ್ತಾ ಇದ್ದೇವೆ ಕುಮಾರಿ ಪಾರ್ವತಿ ಮುಂದಾಳತ್ವದಲ್ಲಿ ಮಹಿಳಾ ಗೃಹ ರಕ್ಷಕ ದಳ. ಕುಮಾರಿ ವೈಷ್ಣವಿ ಶ್ರೀ ಗೌರಿ.